ಮಾಜಿ ಮುಖ್ಯಮಂತ್ರಿ ಎಚ್.ಡಿ.ಕುಮಾರಸ್ವಾಮಿ ವಿರುದ್ಧ ಗೃಹಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಆಕ್ರೋಶ. ಹಾಸನದಲ್ಲಿ ಗೃಹಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಹೇಳಿಕೆ, ಇದು ಹೇಸಿಗೆಯಾದಂತಹ ವಿಚಾರ. ಇದು ರಾಜ್ಯಕ್ಕೆ ನಮಗೆ ಘನತೆ ತಂದುಕೊಡುವ ವಿಚಾರವಲ್ಲ. ಇದನ್ನು ಬಹಳ ರಾಜಕೀಯವಾಗಿ ತೆಗೆದುಕೊಂಡು ಹೋಗಲಾಗುತ್ತಿದೆ. ಎಲ್ಲಿ ಮೂಲ ಇದೆ, ಯಾರು ಇದಕ್ಕೆ ಮೂಲ, ಅವರನ್ನು ಬಂಧಿಸಲಿ. ವಿಡಿಯೋ ಮಾಡಿದವರು ಯಾರು, ಪೆನ್ ಡ್ರೈವ್ ಹಂಚಿದವರು ಯಾರು, ಈ ಎರಡಕ್ಕೂ ಕಾರಣರಾದವರನ್ನು ಬಲಿ ಹಾಕಬೇಕು. ಆ ಮೂಲಕ ರಾಜ್ಯದ ಗೌರವ, ಮಾನ, ಮರ್ಯಾದೆ ಕಾಪಾಡಬೇಕು. ಅನ್ಯಾಯವಾಗಿರುವ ಸಂತ್ರಸ್ತರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗಬೇಕು. ಇದನ್ನು ರಾಜಕೀಯ ದೊಂಬರಾಟ ಮಾಡಿಕೊಂಡು ದಿವಸ ಟಿವಿ ಮುಂದೆ ಬಂದು ಕೂತು ಕತೆ ಕಟ್ಟಿ ಹೇಳುವುದಲ್ಲ ಎಂದರು.
ಇದನ್ನು ರಾಜಕೀಯ ದೊಂಬರಾಟಕ್ಕೋಸ್ಕರ ಮಾಡ್ಕೊಂಡು ರಾಜಕೀಯ ದಿವಸ ನೀವು ಟಿ ವಿ ಮುಂದ್ಗಡೆ ಬಂದು ಏನು ಕತೆ ಕಟ್ಟಿ ಹೇಳ್ತಕ್ಕಂಥದ್ದಲ್ಲ ಇದು. ಕತೆ ಕಟ್ಟಿ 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 ಎಷ್ಟು ತನಕ ಕಟ್ತಾರೆ ಕತೆನ? ಇದಕ್ಕೆ ನಾವು ಒಂದು ಟೀಕೆ ಮಾಡೋದು, ಅವರೊಂದು ಟೀಕೆ ಮಾಡೋದು, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇದನ್ನು? ಗೊತ್ತಿದೆ, ಇಲ್ಲ ಅಂತ ಹೇಳ್ಬಿಡ್ಲಿ, ಇಲ್ಲ ಅದು ನಡೆದೇ ಇಲ್ಲ ಅಪರಾಧ ಅಂತ ಹೇಳ್ಬಿಡ್ಲಿ, ಅಪ ನಡೆದೇ ಇಲ್ಲ ಕಾರ್ಯ, ನಡೆದೇ ಇಲ್ಲ ಆ ಘಟನೆ ನಡೆದೇ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿ. ಅದಾದ ಮೇಲೆ ಪೆನ್ ಡ್ರೈವ್ ಕೊಟ್ಟಿರ್ತಕ್ಕಂಥವನಿದ್ದಾನೆ, ನಾನೇ ತಗೊಂಡಿದ್ದೀನಿ, ಅವರ ಅವರ ಒಂದು ಇದರಿಂದ ನಾನೇ ಡ್ರಾ ಮಾಡಿದ್ದೀನಿ ಅಂತ ಹೇಳಿದಾನೆ. ಅದನ್ನು ನಿಂತರ್ತಕ್ಕ ತಗೊಂಡು ನಾನು ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಅವನು ನನ್ನ ಹತ್ರ ಇತ್ತು, ನಾನು ನಿಮ್ಮ ಪತ್ರಿಕೆ ಮುಂದೆ ಹೇಳಿದ್ದಾನೆ, ನಾನು ನೇರವಾಗಿ ಏ ರೇವಣ್ಣರೇ ಬನ್ನಿರಿ, ನಿಮ್ಮ ನಿಮ್ಮ ಬೆಳಕಳೆಲ್ಲ ಬಿಚ್ಚಿಡ್ತೀನಿ, ನನ್ನ ಹತ್ರ ಐತೆ ನಿಮ್ಮ ಇತಿಹಾಸ, ಈ ಪೆನ್ ಡ್ರೈವ್ ನನ್ನ ಕೈಲೈತೆ, ಬಲ್ರಿ ಬಲ್ರಿ ಅಂತೇಳಿ ಕರೀತಾರೆ. ನಿಮ್ಮ ಎದುರಿಗೆ ನೀವೇ ಸಾಕ್ಷಿದಾರರು ಅಂತ ವಿಡಿಯೋನ ನೋಡಿ ಇವತ್ತು ನಾನು ಆ ವಿಡಿಯೋನೇ ನೋಡಿಲ್ಲ ಅಂತಾರೆ. ಅದೇಂಗೆ ಅದ್ರೊಳಗೆ ಏನೇನೋ ಇತ್ತು, ಅಶ್ಲೀಲವಾದಂಥ ವಿಚಾರಗಳೆಲ್ಲ ಇದ್ದು ಅಂತ ಇವ್ರಿಗೆ ಗೊತ್ತು. ಇವ್ರು ಎರಡು ಮೂರು ಜನ ಹಿಡಿದು ಏನು ಬೈಟಾಕ್ ಮಾಡ್ಬೇಕು ಅದನ್ನು ಮಾಡಿ ನ್ಯಾಯ ದೊರಕಿಸ್ಕೊಟ್ಟು ಈ ದಾ ಈ ರಾಜ್ಯದ, ಈ ಜಿಲ್ಲೆಯ, ಅದರಲ್ಲೂ ಪ್ರಥಮವಾಗಿ ಈ ಜಿಲ್ಲೆಯ, ಈ ರಾಜ್ಯದ, ಈ ದೇಶದ ಗೌರವವನ್ನು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಂದ ಹಿಡಿದು ಪ್ರಧಾನಮಂತ್ರಿಗಳವರೆಗೂ ಕೆಲಸ ಮಾಡಿ ತಪ್ಪಿತಸ್ಥನಿಗೆ ನ್ಯಾಯ ದೊರಕಿಸಿ ನ್ಯಾಯಯುತವಾಗಿಂಥ ಇದನ್ನು ಕಂಡುಹಿಡಿದ್ರು ಇಂಡಿಯಾ ದೇಶದಲ್ಲಿ ಇರ್ತಕ್ಕಂಥದ್ದು. ಇಂಡಿಯಾ ದೇಶದ ಜನ, ಕರ್ನಾಟಕದ ಜನ, ಭಾರತ ದೇಶ, ಈ ಈಗ ಹಾಸನ ಜಿಲ್ಲೆಯ ಜನ ನ್ಯಾಯವಾಗಿ ನಡೆದಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದು ಭಾಳ ಸೂಕ್ತಿದೆ. ಅದು ಬಿಟ್ಟು ರಾಜಕೀಯ ತೀಟೆ ತೀರಿಸ್ಕೊಳಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ ಇಂಥ ದೊಂಬರಾಟ ಆಡೋದನ್ನು ನಿಲ್ಲಿಸ್ಬೇಕು. ಅದನ್ನು ಎಲ್ಲೋದ್ರೂ ಅಷ್ಟೇ, ಎಲ್ಲರೂ ನೀವು ಯಾರಿಗೆ ಈ ಈ ರಾಜಕೀಯ ದೊಂಬರಾಟಕ್ಕೋಸ್ಕರ ಪೆನ್ ಡ್ರೈವ್ ತಗೊಂಬರ್ತಾರೆ ಅವ್ರಿಗೆ ಮಕ್ಕು ಉಗಿಬೇಕಷ್ಟೇ. ಮಕ್ಕೂದು ಮನೆ ಕಳಿಸ್ಬೇಕು, ಹೋಗ್ರಿ ರೀ, ಮ ಮಾಡೋಕ್ಕೆ ಕೆಲಸ ಇಲ್ವ ನಿಮಗೆ, ಮೊದಲೋಗಿ ಅಪರಾಧಿ ಹಿಡ್ಕ ಹಾಕಲ್ವೇನ್ರಿ, ಎಲ್ಲಿರಲಿ ಅಡಗಿರಲ್ರಿ, ಈ ದೇಶ ಮನಸ್ಸು ಮಾಡಿದರೆ ಅವನ ಅಪರಾಧಿ ತರೋಕ್ಕಾಗಲ್ವೇನ್ರಿ? ಎಲ್ಲ ನಮ್ಮ ಸರ್ಕಾರಕ್ಕೆ ಸಾಧ್ಯತೆ ಇಲ್ಲ. ಸರ್ ಸರ್ವೆ ಕಾರ್ಯ ಸೆಂಟ್ರಲ್ ಗೌರ್ಮೆಂಟು, ಸೆಂಟ್ರಲ್ ಅಫೇರ್ಸ್ ಇದು ಯಾರ ಹತ್ರ ಇದೆ, ಯಾರ ಹತ್ರ ಇದೆ ರೀ, ಯಾರು ತರಬೇಕು? ಆದ ಸಿ ಬಿ ಐನವ್ರ ಮುಖಾಂತರ ಅಲ್ಲಿಗೆ ಆ ಹೊರದೇಶಕ್ಕೆ ಕಳಿಸಿ ಅಲ್ಲಿಂದ ತರಿಸ್ಬೇಕು, ಹಿಡಿದು ತರಿಸ್ಬೇಕು. ಈ ಈ ದೇಶದ ಮುಖ್ಯಮಂತ್ರಿಗಳಿಂದ ಆಗಕ್ಕೆ ಸಾಧ್ಯ ಇಲ್ಲ ಅದು. ಈ ದೇಶದ ಇಂಟರ್ನಲ್ ಅಫೇರ್ಸ್ ಇದರಿಂದಲೇ ಮಾಡಿಸ್ಬೇಕು, ಮಾ ಫಾರಿನ್ ಅಫೇರ್ಸ್ನಿಂದ ಕರೆಸ್ಲಿ. ಈ ಎಸ್ ಐ ಟಿ ಏನು ದಿವಸ ಏನೇನು ಮಾಡಿದ್ವಿ ಅಂತ ನಿಮಗೆ ಬಿಚ್ಚಿ ವರದಿ ಓದ್ಬೇಕಾ? ಏನು ಮಾಡ್ತಾರೆ ಅನ್ನೋದನ್ನ ತಡೆ ಅಂತಡ್ರಿ. ಈಗ ಎಸ್ ಐ ಟಿ ಒಂದು ರೇ ಸ್ವಾಮಿ, ಎಸ್ ಐ ಟಿ ರೇ ಒಬ್ಬೊಬ್ರು ಮಾತಾಡಿ. ಯಾರನ್ನ ರೇ ಯಾ ಕಾರ್ತಿಕ್ನ ವಿಚಾರಣೆ ಮಾಡಿಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಸರಿ, ಕಾರ್ತಿಕ್
ಹ್ಞೂ, ಅದು ಸಮಿತಿ ಬಿಟ್ಟಿದ್ದು ನಮ್ಗೆ ಯಾಕಪ್ಪ?
ರೇ ಇವ್ರೇ ನೋಡ್ರಿ, ಇಂಥ ಆಡಿಯೋಗಳು ಇಂಥ ಕಥೆಗಳು ಸಾವಿರ ಇದಾವೆ, ಬಿಟ್ಟಾಕಿ.
ಅದ್ರ ಬಗ್ಗೆ ಯಾಕೆ ಸರ್? ಬೇಡ.
ಈಗ ನಾ ಅವನ ಯಾರ ಕಾರ್ತಿಕ್ ಗೌಡನ್ನ ಕಾರ್ತಿಕ್ ಗೌಡನ್ನ ಇವರು ಎಸ್ ಐ ಟಿಯರು ಎಂಕ್ವೈರಿ ಮಾಡಿಲ್ಲ, ಅವ್ನು ಹಿಡ್ದಲ್ಲ, ಅವ್ನು ಮಾಡಿಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು?
ಬೇಡ.
ಈಗ ಎಲ್ಲವೂ ಬರೋವರೆಗೂ ತಡೀರಿ ಒಂದ್ ಸ್ವಲ್ಪ
ಯಾಕೆ? ತನಿಖೆ ಇದೆ, ಬೇಡ ಸರ್.
ಒಂದ್ ಸ್ವಲ್ಪ ಒಂದು ಎಂಟು ನಾಲ್ಕೈದು ದಿವಸ ಟೈಮ್ ಕೊಡಿ, ನೋಡೋಣ. ಅದೇ ಯಾರು ಮುಚ್ಚಾಕ್ತಾರೆ ಆಮೇಲೆ ಮಾತಾಡೋಣ ಜೋರಾಗಿ. ಯಾವನ್ ಮುಚ್ಚಾಕಕ್ಕೆ ಪ್ರಯತ್ನ ಮಾಡ್ತಾನೆ, ಎಸ್ ಐ ಟಿ ಸರಿ ಇಲ್ಲ ಅಂದ್ರೆ ನೋಡೋಣ.
ಬೇಡ ಸರ್.
ನೀವು ಎಸ್ ಐ ಟಿ ಶುರು ಮಾಡಿ ಬೆಳಿಗ್ಗೆನೇ ಹೇಳ್ತೀರಿ ಎಸ್ ಐ ಟಿ ಸರಿ ಇಲ್ಲ, ಎಸ್ ಐ ಟಿ ಸರಿ ಇಲ್ಲ, ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ. ಏನದು ಅದ ಅರ್ಥ? ಹೆಂಗ್ ಬೇಕು ಹಂಗೆ ಮಾಡೋದ? ಏ ಅವ್ರು ಮಾಡದೇ ಇದ್ರೆ ಯಾಕೆ ಮಾಡಿಲ್ಲ ಅಂತ ಕೇಳಂತಡ್ರಿ ಅವ್ರನ್ನ, ಎಸ್ ಐ ಟಿಯನ್ನ ಕೇಳಂತಡ್ರಿ, ಯಾಕೆ ಮಾಡಕ್ಕಲ್ಲ ಅಂತ ಕೇಳೋಣ. ಮಾಡಲೇಬೇಕು. ಅವ್ರ ಸಂದರ್ಭ, ಸಮಯ, ಅವರ ವಿಟ್ನೆಸ್ಸು, ಎವಿಡೆನ್ಸು ಏನೇನಿರುತ್ತೋ ನೋಡ್ತಾ ಇರ್ತಾರೆ. ನೋಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಮಾಡಲಿಲ್ಲ ಅಂತ ಇಟ್ಕೊಳ್ಳಿ. ಆಗ ಎಸ್ ಐ ಟಿಯರು ಪಕ್ಷಪಾತ ಮಾಡಿದ್ದಾರೆ, ಇವ್ರು ಸರಿ ಇಲ್ಲ ಅಂತೇಳಿ ದೂಷಣೆ ಮಾಡೋಣ. ಇನ್ನೂ ಒಂದು ನಾಲ್ಕು ದಿವಸ ಟೈಮ್ ಕೊಡಿ, ನೋಡೋಣ. ಇನ್ನೂ ನಾಲ್ಕು ದಿವಸ ಟೈಮು ನೋಡ್ರಿ.
ವಿಚಾರದ ಬಗ್ಗೆ ಏನು ಹೇಳಬೇಡಿ ಸರ್.
ನೋಡ್ರಿ, ಅವ್ರ ಮೇಲೆ ಕಂಪ್ಲೇಂಟು ಕೋರ್ಟ್ ಬೇಲ್ ರಿಜೆಕ್ಟ್ ಆಗಿದೆ.
ಕೋರ್ಟ್ ವಿಚಾರ ಏನು ಹೇಳಬೇಡಿ.
ಬೇಲ್ ರಿಜೆಕ್ಟ್ ಆಗ್ತದಂಗೆ ಅವನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಬರೋಕ್ಕಾಗಲ್ಲ. ಅವ್ನು ಯಾರಾದರೂ ಕಂಪ್ಲೇಂಟ್ ಕೊಡಬೇಕು. ಕಂಪ್ಲೇಂಟ್ ಕೊಟ್ಟು ಅವನ್ನ ಹಿಡ್ಕ ಕಂಪ್ಲೇಂಟ್ ಇವನು ಇಂಥದ್ರಲ್ಲಿ ಪೆನ್ ಡ್ರೈವ್ ಹಂಚೋದ್ರಲ್ಲಿ ಇಂಥನು ಕಾರಣಕರ್ತ ಇದ್ದಾನೆ, ಇವನ ಮೇಲೆ ಆಪಾದನೆ ಇದೆ, ಇವನ್ ಇಂಥ ಆಪಾದನೆ ನಿಖರವಾದಂಥ ಆಪಾದನೆ ಇದೆ ಅಂತೇಳಿ ಕಂಪ್ಲೇಂಟ್ ಕೊಡಿ, ಎಳ್ಕೊಬರ್ತಾರೆ ಬೆಳಿಗ್ಗೆ ಎದ್ದು.
ಬೇಡ ಸರ್, ಬೇಡ. ಇದೆ, ಬೇಡ ಬಿಡಿ ಸರ್.
ಈಗ ಇದು ಈ ಕೋರ್ಟಲ್ಲಿದೆ ನಮ್ಮದು.
ಕೋರ್ಟ್ ಆಯ್ತು.
ನಾವು ಇಂಥ ಭ್ರಷ್ಟಾಚಾರವನ್ನು, ಇಂಥ ಏನು ಅನೀತಿಯುತವಾದಂಥ ಕೆಲಸ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅದನ್ನು ವಿರೋಧಿಸಿ ನಾವು ಎಸ್ ಐ ಟಿ ತನಿಖೆ ಕೊಟ್ಟು ಭಾಳ ನಿಷ್ಪಕ್ಷಪಾತವಾದಂಥ ತನಿಖೆ ನಡೀತೈತೆ. ಅದರಲ್ಲಿ ಯಾವುದೇ ಅನುಮಾನ ಬೇಡ, ನೀವು ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ಬೇಡ, ಅದರಲ್ಲಿ ನ್ಯಾಯ ದೊರಕಿಸ್ಕೊಡ್ತೀವಿ.